ಶ್ರೀಮನ್ಮಹಾರಾಜ ರಾಜಾಧಿರಾಜ ಕರ್ನಾಟಕಾಂಧ್ರ ಕುಲ ತಿಲಕ
ದೇವರಲ್ಲಿ ಇವನದು ಇಂದ್ರನ ಜಾತಕ, ರಾಜರಲ್ಲಿ ವಿಷ್ಣುವರ್ಧನನ ಜಾತಕ, ಮನುಷ್ಯರಲ್ಲಿ ಬಿಲ್ಗೇಟ್ಸ್ ಜಾತಕ. ಒಟ್ಟಿನಲ್ಲಿ ಇವನು ಆಳಾಗಿರುವುದಿಲ್ಲ, ಇಡೀ ರಾಜ್ಯವನ್ನೇ ಆಳ್ತಾನೆ.
ಇವನು ರಾಜ್ಯ ಕಂಟಿದ ಅನಿಷ್ಟ, ಇವನು ಕಾಲಿಟ್ಟಲ್ಲಿ ಬರಗಾಲ, ಇವನ ಅಧಿಕಾರದಲ್ಲಿ ನೀರಿಗೆ ಹಾಹಾಕಾರ, ಗೋಹತ್ಯೆ ಬೆಂಬಲಿಸೋ ಪಾಪಿ, ಪಾಕಿಸ್ತಾನ್ ಜೈಯನ್ನೋರ ನಾಯಕ, ಟಿಪ್ಪುವನ್ನ ಹೊತ್ತು ಮೆರೆಸೋ ಮತಾಂಧ, ಕೆಫೆಯಲ್ಲಿ ಬಾಂಬಿರಿಸೋ ಬಾಂಧವರ ಓಲೈಕೆಕಾರ, ದಲಿತರನ್ನ ಮೆಟ್ಟಿ ನಿಂತ ಕುತಂತ್ರಿ, ರಾಜ್ಯವನ್ನ ಲೂಟಿ ಮಾಡಿದ ದಿವಾಳಿಕೋರ.
ಮೀನಾಕ್ಷಿ, 2000 ರೂಪಾಯಿಗಾಗಿ ಎಂಥ ಕಳ್ಳನ್ ಮಕ್ಳಿಗೆ ಓಟ್ ಹಾಕ್ಬಿಟ್ಟೆ ನೀನು.